ಯಾತಕ್ಕಾಗಿ ನಿಮ್ಮ ಬಗ್ಗೆ ಅಪೂರ್ವವಾದಂತಹ, ಅದ್ಭುತವಾದಂತಹ, ಅದ್ವಿತೀಯವಾದಂತಹ ಗೌರವವನ್ನು ತೋರಿಸ್ತಾರೆ? ಅದೇ ರೀತಿ ಮಾಡಿ, ಅದೇ ಥರ ಮಾಡಿ, ಅದೇ ಟೀಮು ಮಾಡೋದು ಕೂಡ ಫೇಲ್ಯೂರ್ ಆಗಿರುವಂಥವ್ರು.
ಹಾ.
ರಾಜಕಾರಣಿಗಳನ್ನ, ಭ್ರಷ್ಟ ಅಧಿಕಾರಿಗಳನ್ನ ಬೈತಿದ್ರು ಅಂತಾರೆ. ಆ ಬೈತಿದ್ರು ಅನ್ನೋ ಪದಕ್ಕಿಂತ ವಿಶ್ಲೇಷಣೆ ಮಾಡ್ತಿದ್ರು, ವಿಡಂಬನೆ ಮಾಡ್ತಿದ್ರು.
ವಿಡಂಬನೆ.
ರವಿ ಬೆಳಗೆರೆ ಇರ್ಬೋದು, ಇವತ್ತು ರಂಗನಾಥ್ ಅವ್ರು ಇರ್ಬೋದು, ಅವರೆಲ್ಲ ಮಾತಾಡೋ ಸ್ಟೈಲ್ ನೋಡಿದ್ರೆ ಕಿರಿಯ ಕಲಾವಿದರು ಇವತ್ತು ಸೂಪರ್ ಸ್ಟಾರ್ಸ್ ಅಂತ ನಾವು ಕರಿತೀವಿ ಅವರನ್ನು. ಬರೀ ಸೂಪರ್ ಸ್ಟಾರ್ಸ್ ಅಷ್ಟೇ ಅಲ್ಲ, ನಮ್ಮ ಅಪ್ಪನ ಹೆಸರಲ್ಲೇ ಅನ್ನ ತಿಂತಿರೋನು ಅವ್ರಿಗೆ ಕೆಟ್ಟ ಹೆಸರು ತರಕ್ ಮುಂಚೆ ಕಣ್ಣು ಮುಚ್ಕೊಂಡ್ರೆ ಸಾಕು ಕಣ್ರಿ ಅನ್ನೋರು. ಮೈಸೂರಲ್ಲಿ ಒಪೆರಾ ಟಾಕೀಸ್ ಅಂತ ಕಾಣುತ್ತೆ. ಆ ಒಪೆರಾ ಟಾಕೀಸ್ಗೆ ಹೋಗಿ ಈ ಪೇಂಟಿಂಗ್ ಮಾಡೋದು. ಈ ಎ ವಿ ಎಮ್ನವ್ರು ಏನ್ ಮಾಡಿದ್ರು, ನಾವು ಯಾತಕ್ಕೆ ನಮ್ಮ ತಮಿಳ್ನಲ್ಲಿ ಇದನ್ನ ಮಾಡಬಾರ್ದು?
ಸರ್ ನಮಸ್ತೆ, ಡೈಲಿ ಮಾಧ್ಯಮಕ್ಕೆ ನಿಮಗೆ ಹಾರ್ಟ್ಲಿ welcome. ಬಹಳ ದೊಡ್ಡ ಸಿನಿಮಾ ಮತ್ತು ರಂಗಭೂಮಿ ಪರಂಪರೆ ನಿಮ್ಮ ಕುಟುಂಬದ್ದು, ನಿಮ್ಮ ತಾತನವರ ಕಾಲದಿಂದ. ಸೊ ಥರ್ಡ್ ಜನರೇಷನ್ ನೀವು. ನಾವು ನಿಮ್ಮ ತಾತನವರ ಹೆಸರನ್ನು ಕೇಳಿದ್ವಿ, ಅವರನ್ನ ಅಷ್ಟಾಗಿ ನಾವು ಬಲ್ಲವರಲ್ಲ. ಆದ್ರೆ ನಿಮ್ಮ ತಂದೆಯವರನ್ನ ನೋಡಿದವರು. ಸೊ ಅವರನ್ನ, ಅವರ ಬಹಳಷ್ಟು ಸಿನಿಮಾಗಳನ್ನ, ಅವರ ನಟನೆಯನ್ನ, ಅವರ ಲಂಚಾವತಾರ ನಾಟಕದ ಬಗ್ಗೆ ಬಹಳಷ್ಟು ಕೇಳಿದ್ವಿ. ಎಷ್ಟೋ ಸಂದರ್ಭಗಳಲ್ಲಿ ಅದು ನೋಡೋಕ್ಕಾಗದೇ ಇರ್ಬೋದು, ಬಟ್ ಆದ್ರೆ ಲಂಚಾವತಾರ ನಾಟಕ ಅಂತ ಕೇಳಿದ ತಕ್ಷಣ ನಮಗೆ ನೆನಪಾಗೋದು masterhirannayya ಸರ್. ಸೊ ಆ ಪರಂಪರೆಯನ್ನ, ಹವ್ಯಾಸಿ ರಂಗಭೂಮಿ ಸಿನಿಮಾ, ಆ ಪರಂಪರೆಯನ್ನ ನೀವು ಕೂಡ ಥರ್ಡ್ ಜನರೇಷನ್ ಮುಂದುವರ್ಸ್ಕೊಂಡು ಹೋಗ್ತಿದ್ದೀರಿ. Babu Hirannaiah ಸರ್ ನಮಸ್ತೆ, once again welcome to daily Madhyama.
ಸುದ್ದಿ ಮಾಧ್ಯಮದ ಮುಖಾಂತರವಾಗಿ ಎಲ್ಲ ಮಾಧ್ಯಮ ಮಿತ್ರರಿಗೆ, ಜೊತೆಗೆ ಕನ್ನಡದ ಮನಸ್ಸುಗಳಿಗೆ ಹಿರಣ್ಣಯ್ಯನವರ ವಂಶದ ಸಾಷ್ಟಾಂಗ ಪ್ರಣಾಮಗಳು. ಮೂರು ತಲೆಮಾರು ಅಂದ್ರಿ ನಿಜ, ಮೂರು ತಲೆಮಾರು ನಾಲ್ಕು ತಲೆಮಾರು ಅನ್ನೋದಕ್ಕಿಂತ ಆ, ಅದೃಷ್ಟ ತಲೆಮಾರು ಅಂತ ಕರಿಬೋದು ಇದನ್ನು. ಕಾರಣ, ಯಾತಕ್ಕಾಗಿ ಜನ ನಿಮ್ಮನ್ನ ಪ್ರೀತಿಸ್ತಾರೆ, ಯಾತಕ್ಕಾಗಿ ನಿಮ್ಮ ಬಗ್ಗೆ ಅಪೂರ್ವವಾದಂತಹ, ಅದ್ಭುತವಾದಂತಹ, ಅದ್ವಿತೀಯವಾದಂತಹ ಗೌರವವನ್ನು ತೋರಿಸ್ತಾರೆ, ಇದು ಇದಕ್ಕೆ ಕಾರಣ ಇಲ್ಲವೇ ಇಲ್ಲ. ನನ್ನ ದೃಷ್ಟಿಯಲ್ಲಿ ಒಂದು ಸಿನಿಮಾ ಸಕ್ಸಸ್ಗೆ ಹೇಗೆ ಕಾರಣವನ್ನ ನಾವು ಅನಲೈಸ್ ಮಾಡೋಕ್ಕಾಗಲ್ಲ, ಅಥವಾ ಒಂದು ಸಿನಿಮಾ ಸಕ್ಸಸ್ ಆದ್ರೆ, ಒಂದು ನಾಟಕ ಅದ್ವಿತೀಯವಾದಂತಹ ಒಂದು ಯಶಸ್ಸನ್ನ ಗಳಿಸ್ಬಿಟ್ರೆ, ಅದೇ ಹಾದಿಯಲ್ಲಿ ಹಿಡಿದು ಮತ್ತೆ ಬಂದಂತಹ ಅನೇಕ ನಾಟಕಗಳು ಫೇಲ್ ಆಗಿರುತ್ತೆ, ಅನೇಕ ಚಿತ್ರಗಳು.
Hmm correct, trend follow ಮಾಡೋದಂತೀವಲ್ಲ,
ಟ್ರೆಂಡ್ ಅಂತೀವಿ. ನೀವೊಂದು ಟ್ರೆಂಡ್ ಕ್ರಿಯೇಟ್ ಆಗೋಯ್ತು, ಇವಾಗ ಅವನು ಏನೇನ್ ಮಾಡಿದಾನೆ ಅದೇ ರೀತಿ ಮಾಡೋಣ ಅಂತೀವಿ. ಅದೇ ರೀತಿ ಮಾಡಿ, ಅದೇ ತರ ಮಾಡಿ, ಅದೇ ಟೀಮು ಮಾಡೋದು ಕೂಡ ಫೇಲ್ಯೂರ್ ಆಗಿರುವಂಥವ್ರು ಅದು ಬಹಳ ಉದಾಹರಣೆಗಳಿದೆ.
ಕರೆಕ್ಟ್.
ಇದಕ್ಕೆ ಜನಗಳು ನಿಮ್ಮನ್ನ ಯಾಕೆ ಆಕ್ಸೆಪ್ಟ್ ಮಾಡ್ಕೊಂಡ್ರು? ಈಗ ಲಂಚಾವತಾರ ಅಂದ್ರಿ, ರಾಜಕೀಯ ಅಂತ ಕರಿತೀವಿ ನಾವು, ರಾಜಕೀಯದ ವಿಡಂಬನೆ ಅಂತೀವಿ.
ಕರೆಕ್ಟ್.
ತುಂಬಾ ಜನ ಅದನ್ನ ಮಾಸ್ಟರ್ ಹಿರಣ್ಣಯ್ಯನವರು ಸ್ಟೇಜ್ ಮೇಲೆ ಬೈತಿದ್ರು, ರಾಜಕಾರಣಿಗಳನ್ನ, ಭ್ರಷ್ಟ ಅಧಿಕಾರಿಗಳನ್ನ ಬೈತಿದ್ರು ಅಂತಾರೆ.
ಹಾ,
ಆ ಬೈತಿದ್ರು ಅನ್ನೋ ಪದಕ್ಕಿಂತ ವಿಶ್ಲೇಷಣೆ ಮಾಡ್ತಿದ್ರು, ವಿಡಂಬನೆ ಮಾಡ್ತಿದ್ರು, ಅವರ ತಪ್ಪು ಒಪ್ಪುಗಳನ್ನ ನೇರ ನೇರ ಅವ್ರಿಗೆ ತಿಳಿಸ್ತಿದ್ರು.
ವಿಡಂಬನೆ.
ಇದನ್ನ ತಿಳಿಸುವಂತಹ ಅಭಿವ್ಯಕ್ತಿ ಸ್ವಾತಂತ್ರ್ಯ, ಅಭಿಪ್ರಾಯ ಸ್ವಾತಂತ್ರ್ಯ ಎಲ್ಲಕ್ಕಿಂತ ಗುರುತರವಾದಂತಹ ಜವಾಬ್ದಾರಿ ಸಮಾಜದ ಪ್ರತಿಯೊಬ್ಬ ವ್ಯಕ್ತಿಯ ಮೇಲೂ ಇದೆ. ಯಾರೋ ಒಬ್ರು ತಪ್ಪು ಮಾಡ್ತಿದ್ದಾರೆ ಅಂದಾಗ ನನಗೆ ಯಾಕೆ ಬೇಕಯ್ಯ ಅಂತ ಬಿಟ್ಟು ಹೋಗೋದು ನನಗೂ ಸಮಾಜಕ್ಕೂ ಇರುವಂತಹ ಅದ್ವಿತೀಯವಾದಂತಹ ನಂಟನ್ನ ಕಡ್ಕೊಂಡ ಹಾಗೆ. ಸಮಾಜದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ನಾನು ಮತ್ತೊಬ್ಬರ ತಪ್ಪನ್ನ ತಿದ್ದಬೇಕು, ನನ್ನ ತಪ್ಪನ್ನ ಮತ್ತೊಬ್ಬರು ತಿದ್ದಾಗ ಅಷ್ಟೇ ಆಕ್ಸೆಪ್ಟ್ ಮಾಡ್ಕೊಳ್ಳುವಂಥ ಗುಣವೂ ಬೇಕು.
ವೆರಿ
ಇದೆರಡೂ ಇದ್ದಾಗ ಮಾತ್ರ, ಅಂದ್ರೆ ಎರಡು ಕೈ ಜೋಡಿಸಿದಾಗ ಚಪ್ಪಾಳೆ ಅಂತೀವಲ್ಲ, ಹಾಗೆ ನಡೆಯುವಂಥದ್ದು. ಇದನ್ನ ನಮ್ಮ ತಂದೆ ಮಾಡಿದ್ರು. ಇದಕ್ಕೆ ಕಾರಣ ಅನೇಕ ಇರ್ಬೋದು. ಹೊಟ್ಟೆಪಾಡಿಗಾಗಿ ಮಾಡಿದ್ರು ಅಂತ ಅಂದ್ಕೋಬೋದು, ಅಥವಾ ಅವ್ರಿಗೆ ಅದೇನೋ ಅನ್ನಿಸ್ತು ಮಾಡ್ಬೋದು ಅಂತ ಅಂದ್ಕೋಬೋದು. ಬಟ್ ಏನೇ ಇರಲಿ, ಅವರು ಮಾಡಿದ್ರು ಅನ್ನುವುದು ಬಹಳ ದೊಡ್ಡ ವಿಚಾರ ಅಲ್ಲ. ಯಾಕಂದ್ರೆ ಅದಕ್ಕೆ ಹಿಂದೆ ಕೂಡ ಕಲಾವಿದರು ಅನೇಕರ ರಂಗಭೂಮಿಯಲ್ಲಿ ಬಂದ್ರು, ಇದ್ರು, ಸಾಧಿಸಿದ್ರು, ಸಾಧಕರಾಗಿ ಮೆರೆದ್ರು, ಹೋದ್ರು. ನಮ್ಮ ತಂದೆಯನ್ನ ಜನ ಆಕ್ಸೆಪ್ಟ್ ಮಾಡ್ಕೊಂಡ್ರಲ್ಲ.
ಹ್ಮ್
ರಾಜಕೀಯವನ್ನ ತದನಂತರದಲ್ಲಿ ಮಾಸ್ಟರ್ ಹಿರಣ್ಣಯ್ಯನವರ ನಂತರದಲ್ಲಿ ಅವರ ಮಗನಾಗಿ ನಾನೇ ಸ್ಟೇಜ್ ಮೇಲೆ ಮಾತಾಡಿದ್ರು ಕೂಡ ಜನ ಏನು ಅಪ್ಪನಾಗಿ ಮಾತಾಡಕ್ ಹೋಗ್ತೀಯಾ ಅಂತಾರೆ.
ಹ್ಮ್
ಇನ್ಯಾವ್ದಾರ ಒಬ್ಬ ರಾಜಕೀಯ ಸ್ಟೇಜ್ ಮೇಲೆ ಮಾತಾಡಿದ್ರೆ ಏನ್ ದೊಡ್ಡ ಮಾಸ್ಟರ್ ಹಿರಣ್ಣಯ್ಯನ ನೀನು ಅಂತಾರೆ. ಅಥವಾ ಇನ್ಯಾವ್ದಾರ ಮಾಧ್ಯಮಾಂಗದವರು, ರವಿ ಬೆಳಗೆರೆ ಇರ್ಬೋದು, ಇವತ್ತು ರಂಗನಾಥ್ ಅವ್ರು ಇರ್ಬೋದು, ಅವರೆಲ್ಲ ಮಾತಾಡೋ ಸ್ಟೈಲ್ ನೋಡಿದ್ರೆ ಇವರು ಪತ್ರಿಕೋದ್ಯಮದಲ್ಲಿ ಮಾಸ್ಟರ್ ಹಿರಣ್ಣಯ್ಯ ಮಾತಾಡ್ದಾಗ ಮಾತಾಡ್ತಾರೆ ಕಣೋ ಅಂತಾರೆ. ಅಂದ್ರೆ ಆ ಒಂದು ಆ ರೂಪಕ ಆಗೋದ್ರು, ಒಂದು ಮೆಟಫರ್ ಅಂತೀವಿ ಅದನ್ನ.
ಅರ್ಥೈಸ್ತಾರ ಅವ್ರನ್ನ. ಕರೆಕ್ಟ್
ಮಾಸ್ಟರ್ ಹಿರಣ್ಣಯ್ಯನ ರಾಜಕೀಯವನ್ನ ವಿಡಂಬನೆ ಮಾಡೋದಕ್ಕೆ ಮೆಟಫರ್ ಆಗಿ ಯೂಸ್ ಮಾಡೋಕೆ ಶುರು ಮಾಡ್ಬಿಡುತ್ತೆ ಸಮಾಜ. ಈ ಆಕ್ಸೆಪ್ಟೆನ್ಸ್ ಬಂತಲ್ಲ, ಇದು ಯಾಕೆ ಬಂತು, ಇದನ್ನ ಅನಲೈಸ್ ಮಾಡೋಕ್ಕಾಗಲ್ಲ. ಬಟ್ ಆದರೆ ಅದಕ್ಕೆ ನಿಷ್ಠರಾಗಿ ಬದುಕುವ ಪ್ರಯತ್ನವನ್ನ ಮಾಡಬೇಕು. ನಿಷ್ಠರಾಗಿ ಬದುಕೋದು ಅಂತಂದ್ರೆ ಏನು? ಮೊದಲನೇದಾಗಿ ಜನ ನನ್ನನ್ನು ಆಕ್ಸೆಪ್ಟ್ ಮಾಡ್ಕೊಂಡ್ರು ಅನ್ನೋ ಒಂದು ದೊಡ್ಡ ಕೃತಜ್ಞತಾ ರೂಪ ನಮಗೆ ಬರ ಮೂಡ್ಬೇಕು.
ಕರೆಕ್ಟ್.
ನನ್ನಿಂದಲೇ ಏನೋ ಸಾಧನೆಯಾಗಿದೆ ಅನ್ನೋದನ್ನ ಬಿಟ್ಬಿಡ್ಬೇಕು ಮೊದಲನೇದು. ಎರಡನೇದು, ಅದು ಕೆಲವು ತ್ಯಾಗಗಳನ್ನ ಕೇಳುತ್ತೆ, ಕೆಲವು ತ್ಯಾಗಗಳನ್ನ ಬಯಸತ್ತೆ ನಿಮ್ಮಿಂದ, ಕೆಲವು ಜವಾಬ್ದಾರಿಗಳನ್ನ ನಿಮ್ಮ ಹೆಗಲ ಮೇಲೆ ನೀವೇ ಹಾಕೋತೀರಿ. ನಾವೀಗ ರಾಜಕೀಯವನ್ನು ಮಾತಾಡ್ತಾರಂತಂದ್ರೆ ಎಷ್ಟು ಜವಾಬ್ದಾರಿಯುತವಾಗಿರ್ಬೇಕು ಅಂದ್ರೆ, ಮೊದಲನೇದು, ಯಾವುದೇ ಕಾರಣಕ್ಕೂ ಅವಾಚ್ಯ ಶಬ್ದಗಳಲ್ಲಿ ಯಾರನ್ನು ನಿಂದಿಸಬಾರ್ದು, ಏಕವಚನವನ್ನ ಆ ವ್ಯಕ್ತಿ ಬಳಸಬಾರ್ದು.
ಹ್ಮ್
ಆ ವ್ಯಕ್ತಿ ಮಾಡಿರೋ ತಪ್ಪುಗಳನ್ನ ತುಂಬಾ ಸೂಕ್ಷ್ಮವಾಗಿ ಹಾಸ್ಯದ ಮುಖಾಂತರವಾಗಿ ತೋರಿಸ್ಬೇಕು.
ಆಮೇಲೆ ನೀನು ಪರಿಶುದ್ಧವಾಗಿರಬೇಕು.
ಹಾಗೆ ಮಾತ್ರ ನೀವು ಪ್ರಶ್ನೆ ಮಾಡೋ ರೈಟ್ಸ್ ಇರೋದು.
ರೈಟ್. ಎಲ್ಲರೂ ಇವತ್ತು ಮಾಧ್ಯಮಾಂಗಕ್ಕೂ ನಾನು ಹೇಳೋದು ಅದನ್ನೇ. ನೀವು ಪ್ರಶ್ನೆ ಮಾಡುವಾಗ ನಿಮಗೆ ಪ್ರಶ್ನೆ ಮಾಡೋದಕ್ಕೆ ಒಂದು ಜವಾಬ್ದಾರಿಯನ್ನ ನೀವು ಹೊರಬೇಕಾಗತ್ತೆ. ಅಂದ್ರೆ ಏನು ಅಂದ್ರೆ, ಒಂದು ರೀತಿಯಲ್ಲಿ ಬೇವು ಬೆಲ್ಲ ತಿಂತೀವಿ. ಬೇವು ಬೆಲ್ಲ ಅಂದಾಗ ಸಿಹಿ ಕಹಿ ಅಂತೀವಿ, ಆ ಕಹಿ ಬೇವು, ಬೆಲ್ಲ ಸಿಹಿ ಅಂತೀವಿ. ಇದು ಬರೀ ಅದಷ್ಟೇ ಅಲ್ಲ, ಇದು ಹಕ್ಕು ಮತ್ತೆ ಜವಾಬ್ದಾರಿ. ಯಾವುದು ಹಕ್ಕು? ಬೆಲ್ಲ ಹಕ್ಕು. ಯಾಕಂದ್ರೆ ಅದು ಸಿಹಿ, ನನಗೆ ಕೊಡ್ಬೇಕಣಯ್ಯ, ನೀ ಯಾತಕ್ಕೆ ನನ್ಗೆ ಗೌರವ ಕೊಡ್ರಿ, ನಾನು ವಯಸ್ಸಾಗಿಲ್ವಾ ಗೌರವ ಕೊಡಿ ಅಂತೀನಿ, ಅದು ನನ್ನ ಹಕ್ಕು ಅಂತ ಅಂದ್ಕೋತೀನಿ. ಆದ್ರೆ ಜವಾಬ್ದಾರಿ ಅನ್ನೋದು ಕಹಿ. ಯಾತಕ್ಕೆ ಕಹಿ ಅಂದ್ರೆ, ನೀವು ನನ್ನನ್ನು ನೋಡಿದ ಕೂಡಲೇ ನಮಸ್ಕಾರ ಸರ್ ಚೆನ್ನಾಗಿದ್ದೀರಾ ಅಂತ ಕೇಳೋ ಹಾಗೆ ನಾನು ನಡ್ಕೋಬೇಕಲ್ಲ. ಆ, ಏನ ಅಂತ ನಿಮ್ಮನ್ನ ನಾನು ಕರೆದ್ರೆ ಏನಿಲ್ಲ ಕಣ ಅಂತೀರಿ ನೀವು. ಸೊ ನನ್ನ ಜವಾಬ್ದಾರಿಯನ್ನ ಅರಿತು ನಾನು ಹಕ್ಕನ್ನ ಬೇಡದಾಗ, ಹಕ್ಕನ್ನ ನಾನು ಕೇಳಿದಾಗ ಸಮಾಜ ಆಗ್ಲಿ ಜನ ಆಗ್ಲಿ ಬೇರೆಯೊಬ್ಬರಾಗ್ಲಿ ನನಗೆ ಕೊಡ್ತಾರೆ. ಬೇರೆ ಯಾರದ್ದೋ ವಿಚಾರಕ್ಕಿಂತ ಹೆಚ್ಚಾಗಿ ನಾವು ನಮ್ಮ ಮನೆಯಲ್ಲಿಯೇ ತಗೊಳ್ಳೋಣ. ನನ್ನ ಹೆಂಡತಿನ ನಾನು ಎಷ್ಟು ಗೌರವಿಸ್ತೀನೋ ಆಕೆ ಅಷ್ಟೇ ಗೌರವ ಕೊಡ್ತಾರೆ. ನಾನು ನನ್ನ ಹೆಂಡತಿನ ಅಗೌರವದಿಂದ ಕಂಡಾಗ ಆಕೆ ಅಷ್ಟೇ ನಿಕೃಷ್ಟವಾಗಿ ನನ್ನನ್ನು ಕಾಣ್ತಾಳೆ. ಕೆಲವೊಮ್ಮೆ ಅದು ಪ್ರದರ್ಶಿತವಾಗತ್ತೆ, ಕೆಲವೊಮ್ಮೆ ಪ್ರದರ್ಶಿತವಾಗದೆ ಹೋಗ್ಬೋದು, ಮಾನಸಿಕವಾಗಿ ಅದು ಬರ್ಬೋದು. ಎಂತ ಹೊಲಸು ಇವನು ಅಂತ ಅಂದ್ಕೋಬೋದು, ಹೇಳದೆ ಹೋಗ್ಬೋದು. ಆದ್ರಿಂದ ಈ ಹಕ್ಕು ಜವಾಬ್ದಾರಿಗಳನ್ನ ನಮ್ಮ ತಂದೆ ಅರಿತು ಬಾಳಿದ್ರು. ಹಾಗಾಗಿ ನಮ್ಮ ತಲೆಮಾರಿಗೆ ಈ ಗೌರವವನ್ನ ಜನ ಕೊಟ್ರಲ್ಲ, ಅದಕ್ಕೆ ಬಹಳ ದೊಡ್ಡ ಕೃತಜ್ಞತೆಯನ್ನ ನಾನು ಸದಾಕಾಲ ಸ್ಮರಿಸ್ತೇನೆ. ಯಾರನ್ನ ಜನಗಳ ನಷ್ಟನೇ ಅಲ್ಲ, ಚಿತ್ರರಂಗವನ್ನು ಕೂಡ, ಚಿತ್ರರಂಗದ ಹಿರಿಯ ಕಲಾವಿದರು ಇವತ್ತು ಸೂಪರ್ ಸ್ಟಾರ್ಸ್ ಅಂತ ನಾವು ಕರಿತೀವಿ ಅವರನ್ನು, ಬರೀ ಸೂಪರ್ ಸ್ಟಾರ್ಸ್ ಅಷ್ಟೇ ಅಲ್ಲ, ಹಿರಿಯ ಕಲಾವಿದರು, ಜವಾಬ್ದಾರಿಯುತ ಕಲಾವಿದರು, ಕನ್ನಡ ಚಿತ್ರರಂಗವನ್ನ ಬೆಳೆಸಿ ಇವತ್ತು ಅದ್ವಿತೀಯವಾದ ಸಾಧನೆಯನ್ನ ಮಾಡ್ತಿರೋಂಥವ್ರು, ನಿರ್ದೇಶಕರುಗಳು, ಇವರೆಲ್ಲರೂ ಕೂಡ ನಮ್ಮ ಕುಟುಂಬಕ್ಕೆ, ಪತ್ರಿಕೋದ್ಯಮದವರು ಎಲ್ಲರೂ ಕೂಡ ನಮ್ಮ ಕುಟುಂಬಕ್ಕೆ ಏನೋ ಒಂದು ರೀತಿಯಲ್ಲಿ ಪ್ರೀತಿಯನ್ನ ಕೊಡ್ತಾರೆ, ಗೌರವವನ್ನ ಕೊಡ್ತಾರೆ. ಇದು ನನ್ನ ಜವಾಬ್ದಾರಿಯನ್ನು ಹೆಚ್ಚಿಸುತ್ತೆ. ಅದೇ ತಲೆಮಾರಿನಿಂದ ಬಂದಿರೋದ್ರಿಂದ ನನ್ನ ಜವಾಬ್ದಾರಿಯನ್ನ ಅರಿತು ಬದುಕ್ತಾ ಇದ್ದೀನಿ. ಆ ಅರಿತು ಬದುಕುವ ಹಾದಿಯಲ್ಲಿದ್ದೀನಿ ವಿನಃ ಏನೋ ಒಂದು ಸಾಧಿಸಿದ್ದೀನಿ ಅನ್ನೋದಕ್ಕಿಂತ this is my intention of life. ನಮ್ಮ ತಂದೆ ನಾಟಕದಲ್ಲಿ ಒಂದು ಮಾತು ಹೇಳೋರು, ನಿಮ್ಮ ಅಪ್ಪನಿಗೆ ಬಹಳ ಒಳ್ಳೆ ಹೆಸರು ಕೀರ್ತಿ ತರ್ತೀಯ ಕಣಯ್ಯ ಅಂತ ಪಕ್ಕದಲ್ಲಿ ಯಾರೋ ಹೇಳಿದಾಗ, ನಮ್ಮ ಅಪ್ಪಂಗೆ ನಾನೇನು ಹೆಸರು ಬಸರು ತರಬೇಕಾಗಿಲ್ಲ, ನಮ್ಮ ಅಪ್ಪನ ಹೆಸರಲ್ಲೇ ಅನ್ನ ತಿಂತಿರೋನು ಅವ್ರಿಗೆ ಕೆಟ್ಟ ಹೆಸರು ತರಕ್ ಮುಂಚೆ ಕಣ್ಣು ಮುಚ್ಕೊಂಡ್ರೆ ಸಾಕು ಕಣ್ರಿ ಅನ್ನೋರು.
ಹ್ಮ್ ಹ್ಮ್
ಇದು ಹಾಸ್ಯವಾಗಿ ಕಾಣೋದು ಸ್ಟೇಜ್ ಮೇಲೆ, ಆದರೆ ಅದರ ಹಿಂದೆ ಬಹಳ ದೊಡ್ಡ ಅಧ್ಯಾತ್ಮ ಇತ್ತು.
ಬಟ್ ಆದ್ರೆ ಎಂತ ಫಿಲಾಸಫಿ.
ಬದುಕಿಗೆ ಬೇಕಾಗುವಂಥ ಒಂದು ದೊಡ್ಡ ಮಾರ್ಗಸೂಚಿಯಾಗಿತ್ತು. ಆ ಮಾರ್ಗಸೂಚಿಯನ್ನ ಹಿಡಿದು ನಡೀತಾ ಇದ್ದೀನಿ ಅಷ್ಟೆ.
ಆಫ್ the camera ಒಂದು ವಿಚಾರ ಹೇಳ್ತಿದ್ರಿ ನಿಮ್ಮ ತಾತನವರ ಬಗ್ಗೆ. ಒಂದು ವಾಣಿ ಅನ್ನುವಂತ ಒಂದು ಸಿನಿಮಾ ಮಾಡಿದ್ರು ಕತೆ ಹೇಳಿದ್ರು. ಎಷ್ಟು ಜನಕ್ಕೆ ಗೊತ್ತೋ ಗೊತ್ತಿಲ್ವೋ ನನಗೆ ಗೊತ್ತಿಲ್ಲ, ಯಾಕಂದ್ರೆ ಬಹಳ ಹಿಂದೆ ಅದು ನಲವತ್ತ, ನೀವು ಹೇಳ್ತಿರೋದು ನೈನ್ಟೀನ್ ಫಾರ್ಟಿ ಅಂತ ಹೇಳಿದಾಗ ನನಗೆ ಅಚ್ಚರಿ ಆಯ್ತು, ಆ ಎಂಥ ವಿಷಯ ಇದು ಅಂತ. ಪಿಟೀಲ್ ಚೌಡಯ್ಯನವರು ಆ ಸಿನಿಮಾದಲ್ಲಿ ನಾಯಕರಾಗಿದ್ರು ಅಂತ ನೀವು ಹೇಳಿದ್ರಿ, ಅಂಬರೀಷ್ ಅವರ ತಾತ. ಆ ಇವತ್ತಿನ ಜನರೇಷನ್ಗೆ ಪಿಟೀಲ್ ಚೌಡಯ್ಯ ಅಂತ ತಕ್ಷಣ ಗೊತ್ತಾಗದೇ ಇರ್ಬೋದು, ಅಂಬರೀಷ್ ಅವರ ತಾತ ಅಂತ ಆದ್ರೂ ಅಟ್ಲೀಸ್ಟ್ ಅವ್ರಿಗೆ ಕನೆಕ್ಟ್ ಆಗುತ್ತೆ ಅಂತ ನಾನು ಅದನ್ನು ಮೆನ್ಷನ್ ಮಾಡ್ತಾ ಇದ್ದೀನಿ. ಸೊ ಹೇಳಿ ಸರ್, ಆ ಅನುಭವ, ಆ ಆ ನೆನಪುಗಳು ಏ- ಏನಿದೆ
ನಿಮಗೆ ಗಮಕ ಅಂತ ಇತ್ತು, ಗಮಕ ಕಲೆ ಅಂತ. ಜೈಮಿನಿ ಭಾರತ, ಆ ಮಹಾಭಾರತದ ಕಥೆಯನ್ನ ಸಾಮಾನ್ಯವಾಗಿ ಗಮಕ ಅಂದಾಗ ತಕ್ಷಣ ಹಳೆಯ ಪ್ರಾಚೀನ ಅಂದ್ರೆ ಒಂದು ಪುರಾಣದ ಕಥೆಗಳನ್ನ ತಗೊಂಡು ಅದನ್ನ ನಿರೂಪಣಾ ಮಾಡೋ ಶೈಲಿಯನ್ನ ಗಮಕ ಕಲೆ ಅಂತ ಕರೀತಾರೆ. ವಾಚನ ಮಾಡ್ತಾರೆ ಗಮಕವನ್ನ. ಶ್ರೀವನಿತೆಯ ರಸನೆ ವಿಮಲರ ಜೀವ ಪೀಠನ ಪಿತನೆ ಸಗಕದಿ ಪಾವನನೆ ಸಜ್ಜನ ನಿಕಲದ, ಈ ಥರದ್ದು ಹೋಗ್ತಾ ಹೋಗತ್ತೆ.
ಹ್ಮ್
ಇಲ್ಲಿ ಮಹಾಭಾರತದ ಕಥಾನಕವನ್ನ, ಆ ಕಥೆಯನ್ನ ತಗೊಂಡು ಗದಗಿನ ವೀರನಾರಾಯಣ ಅಂತ ಬರುತ್ತೆ. ನಾರಾಯಣಪ್ಪ ಅದನ್ನ ಹೇಳಿದ್ರು, ಬರೆದ್ರು, ರಚಿಸಿದ್ರು. ಕರ್ನಾಟಕ ಕಥಾಮಂಜರಿ ಅಂತ ಕರೀತಾರೆ. ಅದನ್ನ ತಗೊಂಡು ವ್ಯಾಖ್ಯಾನ ಮಾಡಿ, ಆ ವಾಚನ ಮಾಡೋದು ವ್ಯಾಖ್ಯಾನ ಮಾಡೋದು ಬಹಳ ದೊಡ್ಡ ಕಲೆ, ಹರಿಕತೆ ಇದ್ದ ಹಾಗೆ.
ಹ್ಮ್ ಹೌದು.
ಅದನ್ನ ನಮ್ಮ ಕೆ ಹಿರಣ್ಣಯ್ಯನವರ ತಂದೆ ಅನಂತರಾಮಯ್ಯನವರು ಮಾಡ್ತಾ ಇದ್ರಂತೆ. ಅದಕ್ಕೆ ಬಹಳ ದೊಡ್ಡ ಹೆಸರುವಾಸಿ ತಾತನವರ ತಂದೆ ಪೊಲೀಸ್ ಕಾನ್ಸ್ಟೇಬಲ್ ಆಗಿ ಕೆಲಸ ಮಾಡ್ತಿದ್ರು.
ತಾತನವರ ತಂದೆ. ಹ್ಮ್ ಹ್ಮ್
ಇದನ್ನ ಹವ್ಯಾಸವಾಗಿ ಬೆಳೆಸ್ಕೊಂಡಿದ್ರು.
ಓಕೆ.
ಅದಾದ್ಮೇಲೆ ಈ ಹವ್ಯಾಸವೇ ವೃತ್ತಿಯಾಯಿತು ಅವರಿಗೆ. ಹವ್ಯಾಸವಾಗಿದ್ದಂಥ ಕಾನ್ಸ್ಟೇಬಲ್ ಗಿರಿಗೆ ರಾಜೀನಾಮೆ ಕೊಟ್ಬಿಟ್ಟು ನಮ್ಮ ತಾತನ್ನ ಕರ್ಕೊಂಡು ನಿನಗೆ ಹಾರ್ಮೋನಿಯಂ ಹೇಳ್ಕೊಟ್ಬಿಟ್ಟು, ಹಾರ್ಮೋನಿಯಂ ನುಡಿಸು ನೀನು, ಸುಮ್ಮನೆ ಶ್ರುತಿ ತೋರಿಸ್ತಾ ಹೋಗು, ನಂಗೆ ಹಾಡಕ್ ಬೇಕಾಗತ್ತೆ.
ಹ್ಮ್
ಶ್ರೀವನಿತೆಯ ರಸನೆ ವಿಮಲರಾಜಿ ಅಂದಾಗ ಮೀ ಅಂತ ತೋರಿಸ್ಬೇಕು ಮನೆಗಳನ್ನ.
ಹ್ಮ್
ಇದನ್ನ ತೋರಿಸೋದನ್ನ ಹೇಳ್ಕೊಟ್ಟಿದ್ರು.
ಓಕೆ.
ಹಾಗಾಗಿ ನಮ್ಮ ತನ್ ತಾತನಿಗೆ ಕಲೆ ಒಲಿದು ಬಂತು. ಅದಾದ ನಂತರದಲ್ಲಿ ಎಂಟು ಹತ್ತನೇ ವಯಸ್ಸಿನಲ್ಲಿದ್ದಾಗ ಮನೆ ಬಿಟ್ಬಿಟ್ರು. ಅನೇಕ ಕಾರಣಗಳು, ಕೌಟುಂಬಿಕ ಕಾರಣ ಅಂತ ಕರಿಬೋದು.
ಹ್ಮ್ ಹ್ಮ್
ಬಿಟ್ಬಿಟ್ಟು ಮೈಸೂರಿಗೆ ಬಂದ್ಬಿಟ್ರು. ಮೈಸೂರಲ್ಲಿ ಒಪೆರಾ ಟಾಕೀಸ್ ಅಂತ ಕಾಣುತ್ತೆ. ಆ ಒಪೆರಾ ಟಾಕೀಸ್ಗೆ ಹೋಗಿ ಈ ಪೇಂಟಿಂಗ್ ಮಾಡೋದು, ಅದಕ್ಕೆ ಸೇರ್ಕೊಂಡ್ರು ಬೋರ್ಡ್ ಬರೆಯೋಕ್ಕೆ.
ಹ್ಮ್
ಅದಾದ ಮೇಲೆ ಅವತ್ತಿನ ಕಾಲದಲ್ಲಿ ಚಿತ್ರರಂಗದ ಪರಿಚಯ ಆಯಿತು. ಅವತ್ತಿನ ಕಾಲದಲ್ಲಿ ಚಿತ್ರವನ್ನ ಮೂಕಿ ಚಿತ್ರ ಬರೋದು. ಆ ಮೂಕಿ ಚಿತ್ರಕ್ಕೆ ಬರೀ ಚಿತ್ರ ಹೋಗ್ತಾ ಇದ್ರೆ ಜನಗಳು ನೋಡಲ್ಲ, ಅದಕ್ಕೆ ಆಕರ್ಷಣೆಗೆ ಮುಂದ್ಗಡೆಯಲ್ಲಿ ನಾಟಕದಲ್ಲಿ ಕೂತ್ಕೊಳ್ಳೋ ಹಾಗೆ ಮೇಳದವರು ಕೂತ್ಕೊಳ್ಳೋರು, ಹಾರ್ಮೋನಿಯಮ್ಮು ತಬಲದವರು ಕೂತ್ಕೊಂಡು ಅಲ್ಲಿ ಬರ್ತಾ ಇದ್ರೆ ಅದಕ್ಕೆ ತಕ್ಕಂತೆ ಹಾರ್ಮೋನಿಯಂ ಅಲ್ಲಿ ಮ್ಯೂಸಿಕ್ ನುಡಿಸ್ತಾ ಹೋಗೋರು.
ಇದು ಚಿತ್ರರಂಗ ಬೆಳೆದು ಬಂದ ದಾರಿ. ಇದನ್ನ ಅಪೆರಾ ಟಾಕೀಸಲ್ಲಿ ನಮ್ಮ ತಾತನ ಕರ್ಕೊಂಡು ಹಾರ್ಮೋನಿಯಂ ನುಡಿಸ್ತಿದ್ದಿದ್ರಿಂದ ಬೆಳಗ್ಗೆ ಹೊತ್ತು ಬೋರ್ಡ್ ಬರೆಯೋದು, ಸಾಯಂಕಾಲ ಕೂತ್ಕೊಂಡು ಹಾರ್ಮೋನಿಯಂ ನುಡಿಸೋದು ಆ ಚಿತ್ರಕ್ಕೆ. ಸೊ ಸ ಅದು ಬಂತು. ಈ ಎರಡೂ ಕೂಡ ಮಾಡ್ಕೊಂಡು ಹೋಗ್ತಾ ಇದ್ರು. ಅದಾದ್ಮೇಲೆ ಸ್ವಲ್ಪ ದಿನ ನಂತರದಲ್ಲಿ ಚೆನ್ನೈಗೆ ಹೋದ್ರು. ಅಂದ್ರೆ ಇವತ್ತಿನ ಚೆನ್ನೈ, ಅವತ್ತಿನ ಮದ್ರಾಸ್.
ಮದ್ರಾಸ್.
ಚಿತ್ರರಂಗ ಎಳ್ಕೊಂಡು ಹೋಯ್ತು. ಒಂದಷ್ಟು ಕಾಲ ಅಲ್ಲಿ ಅದು ಇದು ಎಲ್ಲ ಮಾಡಿದ್ರು. ಈ ಗಮಕ ಕಲೆ ಇದ್ದಿದ್ರಿಂದ ಮಹಾಭಾರತ, ರಾಮಾಯಣದ ಕತೆಗಳು ಅವೆಲ್ಲವೂ ಬಾಯಿಪಾಠವಾಗೋಗಿತ್ತು. ಸಂಸ್ಕೃತ ಅದ್ಭುತವಾಗಿ ಮಾತಾಡೋರು, ಹಳಗನ್ನಡ ಬರೋದು, ಇವೆಲ್ಲ ತೆಲುಗು ತಮಿಳು ಎಲ್ಲ ಮಾತಾಡಕ್ ಶುರು ಮಾಡಿದ್ರು. ಇವೆಲ್ಲ ಕಲಿತರು. ಕಲಿತಿದ್ರಿಂದ ಅವ್ರಿಗೆ ಅಲ್ಲಿ ಸುಲಭವಾಯಿತು. ಈ ಸುಲಭವಾದಂಥ ಬದುಕು A V M film films ಕರ್ಕೊಂಡು ಹೋಯ್ತು ಅವರನ್ನು. ಅವತ್ತಿನ ದಿನಕ್ಕೆ ನಮ್ಮ ತ ಕೆ ಹಿರಣ್ಣಯ್ಯನವರು, K Hiran cultured comedian K Hirannaiah ಅಂತ ನಾವೇನು ಕರಿತೀವಿ, ಅವರು ಮದ್ರಾಸ್ಗೆ ಹೋದ್ರು.
ಅಂದ್ರೆ ನಿಮ್ಮ ತಾತ ಅವರು ಅವರು
ಮದ್ರಾಸಲ್ಲಿ ಎ ವಿ ಎಂ ಅಲ್ಲಿ ಒಂದಷ್ಟು ಕಾಲ ಕೆಲಸ ಮಾಡೋದು. ಅದಾದಾಗ ವಿನ್ಸೆಂಟ್ ಕಾಮಿಡೀಸ್ ಅಂತ ಇಂಗ್ಲೀಷ್ದು ಬರೋದು. ಅಂದ್ರೆ ಲಾರ್ಲನ್ ಹಾರ್ಡಿ ಸ್ಲ್ಯಾಪ್ಸ್ಟಿಕ್ ಕಾಮಿಡೀಸ್ ಅಂತ ಕರಿತೀವಿ. ಮಾತು ಡೈಲಾಗು ಇಲ್ಲದೆ ಅದು ಒಂದು ರೀತಿಯಲ್ಲಿ ನಿಮಗೆ ಹೇಳಬೇಕು ಅಂದ್ರೆ ತಿಳಿ ಹಾಸ್ಯ. ಆ ತಿಳಿ ಹಾಸ್ಯವನ್ನ ಸ್ಲ್ಯಾಪ್ಸ್ಟಿಕ್ ಕಾಮಿಡೀಸ್ ಅಂತ. ಅಲ್ಲಿ ಡೈಲಾಗ್ ಇರಲ್ಲ. ಇವನು ಅವ್ನು ಹೊಡಿತಾನೆ, ಅವ್ನು ಬಿದ್ದೋಗ್ತಾನೆ, ಅವ್ನು ಎದ್ದು ದಬ್ ಅಂತ ಓಡ್ತಾನೆ, ಉಡ್ರ ಅಂತ ಓಡ್ತಿರೋದು, ಈ ಥರದ್ದೊಂದು ಪಿಕ್ಚರ್ಸ್ ಬರುತ್ತೆ. ಲಾರ್ಲನ್ ಹಾರ್ಡಿ, ಚಾರ್ಲಿ ಚಾಪ್ಲಿನ್ ಇವೆಲ್ಲ ಈ ಈ ಥರದ್ದಲ್ಲೇ ಬರ್ತಿದ್ದಂಥದ್ದನ್ನ ವಿನ್ಸೆಂಟ್ ಕಾಮಿಡೀಸ್ ಅಂತ ಒಂದು ಸೀರೀಸ್ ಬರೋದು, ಇಂಗ್ಲಿಷ್ ಪಿಕ್ಚರ್. ಈ ಎ ವಿ ಎಮ್ನವ್ರು ಏನ್ ಮಾಡಿದ್ರು, ನಾವು ಯಾತಕ್ಕೆ ನಮ್ಮ ತಮಿಳ್ನಲ್ಲಿ ಇದನ್ನ ಮಾಡಬಾರ್ದು ಅಂತ ಹೇಳಿ ನಮ್ಮ ತಾತನ ನಿನ್ನ ಸ್ಕ್ರಿಪ್ಟ್ ಬರೀ. ನಮ್ಮ ತಾತ ಕೂತ್ಕೊಂಡು ವಿನ್ಸೆಂಟ್ ಕಾಮಿಡೀಸ್ ಥರ ಹೊಟ್ಟೆ ರಾಮ, ಆಮೇಲೆ ಸಾಪಾಟ್ ರಾಮ, ಈ ಥರ ಹೆಸರುಗಳನ್ನ ಇಟ್ಕೊಂಡು ಕ್ಯಾರೆಕ್ಟರ್ಗಳನ್ನೊಂದು ಎರಡು ಮೂರನ್ನ ಕ್ರಿಯೇಟ್ ಮಾಡಿಕೊಂಡು ಕಾಮಿಡಿ ಪಿಕ್ಚರ್ಸ್ನ ಬರೆಯೋರು. ಈ ವಿನ್ಸೆಂಟ್ ಕಾಮಿಡೀಸ್ ಥರ ಸ್ಲ್ಯಾಪ್ಸ್ಟಿಕ್ ಲಾರ್ಲನ್ ಹಾರ್ಡಿ ಥರ ಪಿಕ್ಚರ್ಸ್ನ ಬರೆಯೋರು. ಅವರೇ ಅದನ್ನ ನಿರ್ದೇಶನ ಮಾಡೋರು, ಆ ಎ ವಿ ಎಮ್ನವರೇ ಪ್ರೊಡ್ಯೂಸ್ ಮಾಡೋರು. ಹೀಗಾಗಿ ಅವರು ಅಲ್ಲಿ ಚಿತ್ರರಂಗದಲ್ಲಿ ಡೈರೆಕ್ಟರ್ ಆಗಿ ಗುರುತಿಸ್ಕೊಂಡ್ರು. ಎ ವಿ ಎಂ ಅಲ್ಲಿ ಬಹಳ ದೊಡ್ಡ ಹೆಸರಿತ್ತು ನಮ್ಮ ತಾತನಿಗೆ.
ಎಲ್ರಿಗೂ ಕೂಡ ಆ, ನಮಸ್ಕಾರಗಳು. ಆ, ಈ ನಮ್ಮ ಡೈಲಿ ಮಾಧ್ಯಮ ನಮ್ಮ ಸ್ನೇಹಿತ, ಸುಮಾರು ವರ್ಷದ ಆ, ಗೆಳೆಯ, ಆ, ಅಜಾತ ಶತ್ರು, ಆ, ಸದಾ ನಗುಮುಖದ ವ್ಯಕ್ತಿತ್ವ, ಏನಾದರೂ ಹೊಸದಾಗಿ ಸಮಾಜಕ್ಕೆ ಕೊಡಬೇಕು, ಪತ್ರಿಕೋದ್ಯಮದಲ್ಲಿ ತನ್ನ ಹೆಸರನ್ನ ಚಿರಾಯು ಮಾಡಬೇಕು ಅಂತ ಆಸೆ ಪಡುವಂಥ, ತುಡಿತಾ ಇರುವಂಥ ಉತ್ಸಾಹಿ ಯುವಕ ನನ್ನ ಗೆಳೆಯ ಆ, ಅಶೋಕ್ ಅವರ ಆ, ಕನಸಿನ ಆ, ಕೂಸಿದು ಡೈಲಿ ಮಾಧ್ಯಮ. ನನ್ನ ಮನಸಾರೆ, ನನ್ನ ಸಂಪೂರ್ಣ ಹೃದಯದಿಂದ ನಾನು ಶುಭವನ್ನು ಕೋರ್ತಾ ಇದ್ದೀನಿ. ಈ ಮಾಧ್ಯಮವನ್ನು ನೀವೆಲ್ಲರೂ ಕೂಡ ಪ್ರೀತಿಯಿಂದ ಸಬ್ಸ್ಕ್ರೈಬ್ ಮಾಡಿ ಬೆಳೆಸಿ. ನನಗೆ ಖಂಡಿತ ನಂಬಿಕೆ ಇದೆ, ನಿಮಗೆ ನಿರಾಶೆ ಮಾಡದ ರೀತಿಯಲ್ಲಿ ಒಳ್ಳೊಳ್ಳೆ ಕಂಟೆಂಟ್ ಓರಿಯೆಂಟೆಡ್ ವಿಷಯಗಳನ್ನು ನಮ್ಮ ಅಶೋಕ್ ಅವರ ನೇತೃತ್ವದಲ್ಲಿ ಈ ತಂಡ ಕೊಡ್ತೇನೆ ನಂಬಿಕೆ ಇದೆ. ಆ, ನಾನು ಆ, ಅವರ ಜೊತೆ ಕೈ ಜೋಡಿಸ್ತೀನಿ, ನೀವುಗಳು ಕೂಡ ಅವರ ಜೊತೆ ಕೈ ಜೋಡಿಸಿ ಒಟ್ಟಿಗೆ ಆ, ನಮ್ಮ ಡೈಲಿ ಮಾಧ್ಯಮವನ್ನು ನಾವು ಬೆಳೆಸೋಣ. ಧನ್ಯವಾದ.